Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನು ನಡೀತ ಅಂತ ತೋರಿಸ್ತೀನಿ. ಈಗ ನುಗ್ಗಿಕೆರೆಗೆ ಹೋಗ್ಬೇಕು, ನಾನು ಫ್ರೆಂಡ್ ಜೋಡಿ ಸಿಗುತ್ತಾನೆ.
ನಂದು ರೆಕಾರ್ಡ್ ಆಗಿತ್ತು.
ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಬೆಣ್ಣೆ ದೋಸೆ ಮಾಡ್ತೀನಿ. ಇದಕ್ಕೆ ಆಲಿ ಆಲೂ ಬಾಜಿ ಬೇಕಲ್ಲ, ಆಲೂ ಬಾಜಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಆಲೂಗಡ್ಡೆ ಕುದಿಯಾಕಿಡ್ತೀನಿ. ಬೆಣ್ಣೆ ದೋಸೆ ಮಾಡ್ಬೇಕಲ್ಲ, ಅದಕ್ಕೆ ಬಾಜಿ ಮಾಡ್ತೀನಿ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ, ಹಣ್ಣು ಟೊಮಾಟೊ ಹೆಚ್ಕೊಂಡೀನಿ. ಈಗ ಒಗ್ಗರಣೆ ಕೊಡ್ತೀನಿ. ಈಗ ಎಣ್ಣೆ ಹಾಕ್ತೀನಿ, ಒಂದು ಮೂರು ಸ್ಪೂನ್ ಹಾಕ್ತೀನಿ ಎಣ್ಣೆನ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಎಣ್ಣೆ ಕಾಯಲಿ ಸಾಸಿವೆ ಹಾಕ್ತೀನಿ. ಈಗ ಸ್ವಲ್ಪ ಚಟ್ಪಟ್ ಅಂದಮೇಲೆ ಜೀರಿಗೆ ಹಾಕ್ತೀನಿ. ಈಗ ಜೀರಿಗೆ ಹಾಕ್ತೀನಿ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಈರುಳ್ಳಿ ಹಾಕ್ಕೊಂಡೀನಿ. ಫ್ರೆಂಡ್ಸ್, ಒಂದು ಸ್ವಲ್ಪ ಒಬ್ಬಕ್ಕೆ ಮಾಡುವಾಗ ಗಡಬಡ ಆಗುತ್ತೆ, ಹಾಗೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ ಫ್ರೆಂಡ್ಸ್, ಈಗ ಹಳದಿ ಹಾಕ್ತೀನಿ. ಕರಿಬೇ ಹಾಕೇನಿ, ತೋರ್ಸೋಕ್ಕಾಗಲಿಲ್ಲ. ಈಗ ಟೊಮಾಟೊ ಹಾಕ್ಕೋತೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ, ಸ್ವಲ್ಪ, ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಈಗ ನೋಡಿ, ಸಾಲ್ಟ್ ಒಂದು ಹಾಕಿಬಿಡ್ತೀನಿ. ಈಗ ಹಾಲು ಹಾಕ್ಕೋತೀನಿ. ಈಗ ಮಿಕ್ಸ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಕೊತ್ತಂಬರಿ ಹಾಕೇನಿ ಈಗ ಫೈನಲಾಗಿ. ಈಗ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿ ಇಳಿಬಿಡ್ತೇನೆ. ಗ್ಯಾಸ್ ಮೇಲೆ ಸುಟ್ಕೊಳತ್ತೇನೆ ಒಂದು. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡ್ಕೊತೀನಿ. ಕೊಬ್ಬರಿ ಹಾಕ್ಕೊಂಡೇನಿ, ಆಮೇಲೆ ಒಂದು ಐದು ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ನೋಡಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಹಾಕ್ಕೊತೀನಿ ಒಂದೆರಡು, ಆಮೇಲೆ ಜೀರಿಗೆ ಹಾಕ್ಕೊತೀನಿ, ಆಮೇಲೆ ಕೊತ್ತಂಬರಿ ಹಾಕ್ಕೊತೀನಿ, ಆಮೇಲೆ ಲಾಸ್ಟಿಗೆ ಸಾಲ್ಟ್ ಹಾಕ್ಕೊತೀನಿ. ತರಿ ತರಿಯಾಗಿ ರುಬ್ಬಕ್ಕಿದ್ನ, ಜಾಸ್ತಿ ಸಣ್ಣ ಮಾಡೋಂಗಿಲ್ಲ, ತರಿ ತರಿಯಾಗಿ ರುಬ್ಬಕ್ಕೆ. ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಬೇಡ, ಸ್ವಲ್ಪ. ಈಗ ಚಟ್ನಿ ರೆಡಿ. ಹಿಂಗೆ ತರಿ ತರಿಯಾಗಿರ್ಬೇಕು, ಅಂದ್ರೆ ಬೆಣ್ಣೆ ದೋಸೆಗೆ ಚಲೋ ಆಗುತ್ತೆ. ಈಗ ಈರುಳ್ಳಿ ತೊಗೊಂಡು ಹಿಂಗೆ ತಿಕ್ಕಬೇಕು. ಈಗ ಒಂದು ರೌಂಡ್ ತಿಕ್ಕೇನಿ. ಈಗ ದೋಸೆ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಘಮ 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 ಬೆಣ್ಣೆ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಜಾಸ್ತಿ ಹರಡೋದು ಬೇಡ. ಈಗ ಬೆಣ್ಣೆ ಹಾಕ್ತೀನಿ. ಈಗ ದೋಸೆ ಹಾಕ್ತೀನಿ. ಇಷ್ಟ ಸಾಕು ಫ್ರೆಂಡ್ಸ್. ಸ್ವಲ್ಪ ಎಲ್ಲ ಹಸಿ ಹಿಟ್ಟು ಬೇಯೋವರೆಗೂ ಟಕ್ಕನ್ ಮುಚ್ಚೋಣ. ನೋಡಿ ಫ್ರೆಂಡ್ಸ್, ಈಗ ಬೆಣ್ಣೆ ಹಾಕೀನಿ. ಈಗ ತೆಗೆದು ಬಿಡ್ತೇನೆ ದೋಸೆ. ಮತ್ತೊಂದು ದೋಸೆ ಹಾಕೀನಿ. ಈಗ ಡಕ್ಕನ್ ಮುಚ್ತೀನಿ. ಈಗ ಡಕ್ಕನ್ ಮುಚ್ಚಿಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ ಚಟ್ನಿ, ಪಲ್ಯ, ಆಮೇಲೆ ಬೆಣ್ಣೆ ದೋಸೆ. ಬೆಣ್ಣೆಲ್ಲ ಕರಿಗೆ ಹೋಯ್ತು ಅದು ಬಿಸಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ತಿಂದು ತೋರಿಸ್ತೀನಿ ಹೆಂಗಾಗಿದೆ ಅಂತ.
ಹ್ಞೂ ಮಸ್ತ್ ಆಗೈತಿ ಫ್ರೆಂಡ್ಸ. ಈ ಥರ ಮಾಡ್ಕೊಂತ ನೋಡಿ ಫ್ರೆಂಡ್ಸ್, ಈಗ ಹಾಸ್ಪಿಟ್ಲ್ಗೆ ಹೋಗಿ ಬರ್ಬೇಕು. ಟಿಫನ್ ಅದೆಲ್ಲ ಆಯ್ತು, ಹಾಸ್ಪಿಟ್ಲ್ಗೆ ಹೋಗಿ ಬಂದು ಸಿಗ್ತಾನೆ ಫ್ರೆಂಡ್ಸ್ ನಿಮ್ಗೆ. ನೋಡಿ ಫ್ರೆಂಡ್ಸ್, ಇವತ್ತು ಜಲ್ದಿನ ಕರ್ಕೊಂಡು ಹೊಂಟೇನಿ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು.